ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿ ಶ್ರೀ ಮಹಾಗಣಪತಿ ಸನ್ನಿಧಿಯಲ್ಲಿ ಅಂಗಾರಕ ಸಂಕಷ್ಟಿಯು ವಿಜೃಂಭಣೆಯಿಂದ ನಡೆಯಿತು. ಭಕ್ತರು ತಮ್ಮಿಷ್ಟಾರ್ಥ ಸೇವೆಗಳನ್ನು ಸಲ್ಲಿಸಿ ಪುನೀತರಾದರು.
ಅಂಗಾರಕ ಸಂಕಷ್ಟಿಯ ಹಿನ್ನೆಲೆ ಬೆಳಗಿನ ಜಾವದಿಂದಲೇ ಮಹಾಗಣಪತಿಯ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿದ್ರು. ಶ್ರೀ ಮಹಾಗಣಪತಿಗೆ ಭಕ್ತರು ಶ್ರೀ ಕ್ಷೇತ್ರದಲ್ಲಿ ಮಂಗಳಾರತಿ, ಸತ್ಯಗಣಪತಿ ವ್ರತ, ಅಭಿಷೇಕ ಹಾಗೂ ಪಂಚಕಜ್ಜಾಯ ಸೇವೆಗಳನ್ನು ಸಲ್ಲಿಸಿದ್ರು. ಈ ಬಗ್ಗೆ ದೇವಾಲಯದ ಅರ್ಚಕರಾದ ನರಸಿಂಹ ಭಟ್ ಮಾತನಾಡಿ, ಇವತ್ತು ವಿಶೇಷ ದಿನ. ಅಂಗಾರಕ ಸಂಕಷ್ಟಿಯಂದು ಭಕ್ತರು ಗಣಪತಿಗೆ ಪೂಜೆ ಮಾಡಿ ಚಂದ್ರನಿಗೆ ಅರ್ಘ್ಯ ನೀಡಿದರೆ ಅವರ ಕಷ್ಟಗಳು ನಿವಾರಣೆಯಾಗುತ್ತವೆ ಹಾಗೂ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ ಎನ್ನುವ ಪ್ರತೀತಿಯಿಂದ ಭಕ್ತರು ದರ್ಶನಕ್ಕೆ ಬರುತ್ತಾರೆ. ಇನ್ನು ಮೂವತ್ತು ಕ್ವಿಂಟಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದೆ. ತೆಂಗಿನಕಾಯಿ ಬಾಳೆಕೊನೆ ಸಮರ್ಪಣೆ ನಡೆದಿದ್ದು ಎರಡ್ನೂರ ಐವತ್ತು ಗಣಹೋಮ ನಡೆದಿದೆ. ಭಕ್ತರಿಗೆ ಬೆಳಿಗ್ಗೆ ಐದು ಗಂಟೆಯಿಂದಲೇ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದರು.
ಅಂಗಾರಕ ಸಂಕಷ್ಟಿ ಅಂದರೆ ಬಹಳ ವಿಶೇಷ ಇದೆ. ಇವತ್ತಿನ ದಿವಸ ಅಂಗಾರಕನಿಗೆ ಗಣೇಶ ಪ್ರತ್ಯಕ್ಷನಾಗಿ ಅವನ ತಪಸ್ಸನ್ನು ಸಿದ್ಧಿಯಾದಂಥ ದಿವಸ. ಹಾಗಾಗಿ ಅಂಗಾರಕ ಸಂಕಷ್ಟಿ ಅಂದರೆ ಬಹಳ ವಿಶೇಷ. ಅದರೊಳಗೂ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಬಂದಿದೆ. ಅಂಗಾರಕ ಅಂದರೆ ಮಂಗಲ, ಮಂಗಲ ಅಂದರೆ ಅವನು ಭೂಮಿಯ ಪುತ್ರನಾದಂಥ ಭೌಮ ಅಂತ ಹೇಳುವಂಥ ಹೆಸರು ಇದೆ. ಆ ಮಂಗಲನಿಗೆ ಇವತ್ತಿನ ದಿವಸ ಆ ಗಣೇಶನ ತಪಸ್ಸನ್ನು ಮಾಡಿ ಗಣೇಶನ ಪ್ರತ್ಯಕ್ಷ ಆದ ದಿವಸ. ಇವತ್ತಿನ ದಿವಸ ಯಾರು ಗಣೇಶನ ಮಂದಿರಕ್ಕೆ ಹೋಗ್ಬಿಟ್ಟು ಪೂಜೆ ಪುನಸ್ಕಾರವನ್ನು ಯಾರು ಮಾಡ್ತಾರೋ ಅವರ ಇಷ್ಟ ಕಾರ್ಯ ಸಿದ್ಧಿಯಾಗ್ತದೆ, ಸಕಲ ಸಂಕಷ್ಟವೂ ಸಹ ನಿವಾರಣೆ ಆಗ್ತದೆ ಅನ್ನುವಂಥ ಪ್ರತೀತಿ. ವಿಶೇಷವಾಗಿ ಈ ಅಂಗಾರಕ ಸಂಕಷ್ಟಿ ಅಂದರೆ ಒಂದು ವರ್ಷದಲ್ಲಿ ಯಾರಿಗೆ ಸಂಕಷ್ಟ ಚತುರ್ಥಿ ಮಾಡಲಿಕ್ಕೆ ಆಗಿಲ್ವ ಅವರು ಈ ಅಂಗಾರಕ ಸಂಕಷ್ಟಿ ದಿವಸ ಸಂಕಷ್ಟ ಚತುರ್ಥಿ ಪೂಜೆ ಮಾಡಿದ್ರೆ ಆ ವರ್ಷದ ಸಂಕಷ್ಟ ಚತುರ್ಥಿಯ ಫಲ ಬರುತ್ತದೆ ಅನ್ನುವಂಥದ್ದು ಗಣೇಶ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಅಂದರೆ ಹಿಂದೆ ಅಂಗಾರಕನು ಭಾರದ್ವಾಜ ಮುನಿಯ ಮಗನಾಗಿ ಹುಡ್ತಾನೆ. ಅವನು ಕೆಂಪು ವರ್ಣದಿಂದ ಇರ್ತಾನೆ. ಅವನು ಮುಂದೆ ಮುಂದೆ ತಪಸ್ಸಿದ್ಧಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಆವಾಗ ಗಣೇಶ ಪ್ರತಿಷ್ಠನಾಗಿ ಈ ಸಂಕಷ್ಟ ಚತುರ್ಥಿ ದಿವಸ ಗಣೇಶ ಪ್ರತಿಷ್ಠೆ ಆಗ್ತಾನೆ. ಹಾಗಾಗಿ ಆ ದಿವಸ ಗಣ ಸಂಕಷ್ಟ ಚತುರ್ಥಿ ಬಂದರೆ ಭಾಳ ವಿಶೇಷ ಅಂತ ಹೇಳಿ ಭಕ್ತರ ನಂಬಿಕೆಯಾಗಿದೆ. ಹಾಗೆ ಗಣೇಶ ಪುರಾಣದಲ್ಲೂ ಸಹ ಹೇಳಿಕೆ ಹೇಳಿ ಹೇಳಲ್ಪಟ್ಟಿದೆ. ಇವತ್ತಿನ ದಿವಸ ಸಹಸ್ರಾರು ಸಹಸ್ರಾರು ಜನಸಂಖ್ಯೆಯಿಂದ ಸುತ್ತಮುತ್ತಲಿನ ದೇಶ ವಿದೇಶ ಮತ್ತು ರಾಜ್ಯ ಹೊರ ರಾಜ್ಯದಿಂದ ಸಹ ಗಣೇಶನ ಸನ್ನಿಧಾನಕ್ಕೆ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದಲೇ ಐದು ಗಂಟೆಯಿಂದಲೇ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಜಿಲ್ಲಾ ನ್ಯಾಯಾಧೀಶರು ಹಾಗೂ ಇತರ ಸಿಬ್ಬಂದಿಗಳು ಸೇರಿಕೊಂಡು ಇವತ್ತಿನ ದಿವಸ ಭಕ್ತರಿಗೆ ಒಳ್ಳೆಯ ದರ್ಶನ ಆಗುವ ರೀತಿಯಲ್ಲಿ ಆ, ಆರಕ್ಷಕರು ಸಹ ಆ, ಭಾಳ ವ್ಯವಸ್ಥೆಯನ್ನು ಮಾಡಿ ಇವತ್ತಿನ ದಿವಸ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಸುಮಾರು ಆ, ಇನ್ನೂರ ಐವತ್ತು ಗಣಹೋಮ, ಹಾಗೆ ಐವ ಅರವ ಎಪ್ಪತ್ತೈದು ಆ, ಸತ್ಯಗಣಪತಿ ಸತ್ಯನಾರಾಯಣ ವ್ರತ ಪೂಜಾ ಹಾಗೂ ಮೂವತ್ತು ಕ್ವಿಂಟಲ್ ಪಂಚಖಾದ್ಯ ಸಮರ್ಪಣೆ ಆಗಿದೆ.
ಬೆಳಗ್ಗೆಯಿಂದಲೇ ಶ್ರೀ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತರಿಗೆ ಸರತಿ ಸಾಲಿನಲ್ಲಿ ಮಹಾಗಣಪತಿಯ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಇದರ ಮಧ್ಯೆ ವರುಣ ಅಬ್ಬರಿಸಿದ್ರಿಂದ ಕೆಲಕಾಲ ಭಕ್ತಾದಿಗಳು ಮಳೆಯಲ್ಲಿ ನೆನೆಯುವಂತಾಯಿತು. ಪೊಲೀಸರು, ದೇವಾಲಯ ಸಿಬ್ಬಂದಿಗಳು ಜನದಟ್ಟಣೆ ನಿಭಾಯಿಸುವಲ್ಲಿ ನಿರತರಾಗಿದ್ದರು. ಭಕ್ತರು ಸರದಿ ಸಾಲಿನಲ್ಲಿ ಬಂದು ಹಣ್ಣುಕಾಯಿ ಸೇವೆ, ಪಂಚಖಾದ್ಯ ಸೇವೆ, ಪೂಜೆ, ಗಣಹೋಮ, ಬಾಳೆಕೊನೆ, ಕುಂಕುಮಾರ್ಚನೆ ಸೇರಿದಂತೆ ಇನ್ನಿತರ ವಿವಿಧ ಸೇವೆಗಳನ್ನು ನೀಡಿ ಮನೋಕಾಮನೆಗಾಗಿ ಪ್ರಾರ್ಥಿಸಿಕೊಂಡರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.